ವಯನಾಡಿನಲ್ಲಿ ನಡೆದಂತಹ ಭೀಕರ ಭೂಕುಸಿತಕ್ಕೆ ಇಡೀ ದೇಶವೇ ಮರುಗಿದೆ. ಇನ್ನು ವಿಧಾನಸಭಾ ಸ್ಪೀಕರ್ ಯು ಟಿ ಖಾದರ್ ವಯನಾಡು ದುರಂತದ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಖಾದರ್ ಮಾತನಾಡಿ, ಈ ರೀತಿ ಕೂಡ ಪ್ರಕೃತಿ ಮುನಿಸಿಕೊಳ್ಳುತ್ತಾ ಎಂದು ಅಚ್ಚರಿಯಾಗಿದ್ದೇನೆ. ನನ್ನ ಜೀವಮಾನದಲ್ಲಿ ಪ್ರಥಮ ಬಾರಿಗೆ ಇಂಥ ದುರ್ಘಟನೆಯನ್ನು ನೋಡಿದ್ದೇನೆ. ನನಗೆ ಅತ್ಯಂತ ನೋವಾಗಿದೆ. ಪ್ರಕೃತಿ ವಿಕೋಪ ದೇವರ ಸೃಷ್ಟಿ, ಅದನ್ನು ತಡೆಯಲು ನಮಗೆ ಸಾಧ್ಯವಿಲ್ಲ. ಜನರು ಪ್ರಯತ್ನ ಪಟ್ಟರೆ ಇಂತಹ ದುರ್ಘಟನೆಗಳನ್ನು ತಡೆಗಟ್ಟಬಹುದು. ಮಾನವರ ತಪ್ಪಿನಿಂದ ಆಗುವ ದುರ್ಘಟನೆಗಳನ್ನು ತಪ್ಪಿಸಬಹುದು ಎಂದು ಜನ ಅಧಿಕಾರಿಗಳು ಎಚ್ಚರಿಕೆ ವಹಿಸಬೇಕು. ಎಚ್ಚೆತ್ತುಕೊಂಡು ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಇಂತಹ ದುರ್ಘಟನೆ ತಪ್ಪಿಸಲು ಸರ್ಕಾರ ಕೆಲ ನಿಯಮಗಳನ್ನು ಮಾಡಬೇಕಾಗುತ್ತದೆ ಎಂದರು. ಸರ್ಕಾರ ನಿಯಮ ಮಾಡಿದ್ದನ್ನು ಜನರು ಅನುಸರಿಸಬೇಕು. ಈ ಭೂಮಿ ಕೇವಲ ನಮ್ಮ ಸೊತ್ತಲ್ಲ, ಇನ್ನೂ ಹುಟ್ಟಿ ಬೆಳೆಯಲು ಕೋಟ್ಯಾಂತರ ಜನರು ಬಾಕಿ ಇದ್ದಾರೆ. ಭವಿಷ್ಯ ನಾವು ಯೋಚನೆ ಮಾಡಬೇಕು. ಭವಿಷ್ಯದಲ್ಲಿ ಜನಾಂಗಕ್ಕೆ ಉತ್ತಮವಾದ ಭೂಮಿಯನ್ನು ಬಿಟ್ಟು ಹೋಗಬೇಕು ಎಂದು ಹೇಳಿದರು.
ವಯನಾಡಿನಲ್ಲಾದ ಘಟನೆ ನಮಗೆ ಅತ್ಯಂತ ನೋವು ತಂದಿದೆ ಮತ್ತು ದಿಗ್ಭ್ರಮೆ ಕೂಡ ಆಗಿದೆ. ಈ ರೀತಿಯೂ ಕೂಡ ಪ್ರಕೃತಿ ಆಗ್ತದಂತ ಆಗ್ಬೋದಂತೇಳಿ ನಮ್ಮ ಜೀವನಮಾನದಲ್ಲೇ ಇವತ್ತು ಪ್ರಥಮ ಬಾರಿಗೆ ನಾವಿಂತ ಒಂದು ದುರ್ಘಟನೆ ನಾವು ನೋಡುವಂಥದ್ದು ನಮ್ಗೆ ಅತ್ಯಂತ ನೋವು ಇವತ್ತು ಎಲ್ಲ ಹಂತದಲ್ಲಿ ಕೂಡ ಇವತ್ತು ಇದೆ. ಪ್ರಕೃತಿಯ ವಿಕೋಪ ಅದು ದೇವರ ಸೃಷ್ಟಿ, ಅದನ್ನು ಯಾರು ನಮಗೆ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅದನ್ನು ತಡೆಗಟ್ಟಲಿಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಸ್ವಯಂ ಜನ ಜನರಿಗೆ ಮಾಡಬಹುದು, ಪ್ರಯತ್ನ ಆಗಬಹುದು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಮಾಡ್ತಾ ಎಲ್ಲ ನಿಂತ ಹೇಳಲಿಕ್ಕೆ ಆಗುದಿಲ್ಲ. ಎಲ್ಲಿ ಎಲ್ಲ ಕಡೆ ಜಾಗ್ರತೆ ವಹಿಸ್ಕೊಂಡಿದ್ದಾರೆ ಅಲ್ಲಿ ಕೂಡ ಅದದು ಕೂಡ ಇವತ್ತಿದೆ. ಆದರೆ ನಾವು ಬಹುಶಃ ಇವತ್ತು ಜನಸಾಮಾನ್ಯರು, ಅಧಿಕಾರಿ ವರ್ಗದವರು, ಇಲಾಖೆಯವರು ಅಲ್ಲಿ ಅಲ್ಲಿ ಬಹುಶಃ ಸಮ ನಮ್ಮಿಂದ ಮಾನವ ಸಮಸ್ಯೆಯಿಂದಾಗಿ, ಮಾನವರ ತಪ್ಪಿನಿಂದಾಗುವಂಥ ಸಮಸ್ಯೆಯನ್ನು, ದುರ್ಘಟನೆಯನ್ನು ದೂರ ಮಾಡಲಿಕ್ಕೆ ಎಲ್ಲರೂ.